ಉಡುಪಿಯಲ್ಲಿ ಹಾಡುಹಗಲೇ ಮರಗಳ ಮಾರಣ ಹೋಮ ನಡೆದಿದೆ. ಉಡುಪಿಯ ಭುಜಂಗ ಪಾರ್ಕ್ ಉಡುಪಿಯಲ್ಲೇ ನಿತ್ಯ ಹಸಿರಾಗಿರುವಂತಹ ಉದ್ಯಾನವನ. ಆದರೆ ಸಿಕ್ಕ ಸಿಕ್ಕ ಮರಗಳನ್ನೆಲ್ಲ ಕಡಿದು ಮಾರಾಟಕ್ಕೆ ಮುಂದಾಗಿದ್ದಾರೆ ಗುತ್ತಿಗೆದಾರ. ಈ ಬಗ್ಗೆ ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಗರಸಭೆಗೆ ಮಾಹಿತಿ ನೀಡದೆ ಮರಗಳನ್ನು ಕಡಿಯಲು ಗುತ್ತಿಗೆದಾರ ಆದೇಶಿಸಿದ್ದಾನೆ. ಸುರೇಶ್ ಎಂಬ ಗುತ್ತಿಗೆದಾರನಿಂದ ಈ ಕೃತ್ಯ ನಡೆದಿದೆ. ಮರಗಳನ್ನು ಕಡಿಯುವುದನ್ನು ತಡೆಯಲು ಮುಂದಾಗಿದ್ದಾರೆ ಶ್ರೀನಿವಾಸ್ ಪ್ರಭು ಅವರು. ಪ್ರತಿದಿನ ಇದೇ ಪಾರ್ಕ್ನಲ್ಲಿ ಜಾಗಿಂಗ್ ಮಾಡ್ತಾ ಇದ್ರಂತೆ. ಅವರಿಗೆ ಈ ವಿಚಾರವನ್ನು ತಿಳಿದು ಅವರು ನಗರಸಭೆಗೆ ಮಾಹಿತಿಯನ್ನು ನೀಡಿದರು. ಸ್ಥಳಕ್ಕಾಗಮಿಸಿದ ಪೌರಾಯುಕ್ತ ರಾಯಪ್ಪ ಕಾರ್ಮಿಕರನ್ನು ಹಾಗೂ ಅನುಮತಿ ಇಲ್ಲದ ಆದೇಶ ನೀಡಿದ ಸುರೇಶ್ ಅವರನ್ನು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ಅದರ ಬಳಿಕ ದಂಡ ಕಟ್ಟುವಂತೆ ಮತ್ತು ಕಡಿದ ಮರಕ್ಕೆ ಹೆಚ್ಚುವರಿ ಸಸಿ ನೆಡುವಂತೆ ಆದೇಶಿಸಿದ್ದಾರೆ.
ಎಲ್ಲ ಇದ್ರೆ ಉಂಟಲ್ಲ, ಇವ್ರ ಕೆಲಸ ಇದ್ದರೆ ನಾಳೆ ನಾವು ದೊಡ್ಡ ಇದು ಮಾಡ್ತೇವೆ.
ಹೋಗ ನೀವು ದೊಡ್ಡ ಸಂಕಟ ಇದು ಮಾಡ್ತಾ ನೀವು.
ಹೌದು,
ಮಳೆ ಇಷ್ಟು ಮಳೆ ಬರ್ತದೆ, ಯಾಕೆ ನೀರು ಹಾಕ್ತೀವಿ? ನೀರು ಏನ್ ಸಿಗ್ತದ? ಬೇಸಿಗೆ ನಾವು ಎಷ್ಟು ಕಷ್ಟ ಪಡ್ತಾ ಇದ್ದೀವಿ ಗೊತ್ತುಂಟಾ?
ಯಾರು ಹೇಳುದು?
ಹೇಳ್ತಾರೆ ನೋಡಿ,
ಯಾರು ಹೇಳುದು?
ಯಾವುದೇ ಕಾರಣಕ್ಕೂ ನೋಡಿ ಏನ್ ಮಾಡ್ಬೇಕಾದ್ರೂ ನಮ್ ಗಮನಕ್ಕೆ ಬರ್ಬೇಕು.
ನೋಡು, ನೀರು ಬಿಟ್ಟಲ್ಲ ಇವತ್ತು ಬೆಳಿಗ್ಗೆ, ದಿನ ನಿನ್ನೆ ಬೆಳಿಗ್ಗೆ, ದಿನ 9 ಗಂಟೆಗೆ ಅದು ಅವರ ಮೇಲೆ ಪೈಪ್ ಹೊಡೆಯುವುದು ಹೇಗೆ ಮಾರ್ರೆ?
ಖರ್ಚು ಅವ್ರ ಮೇಲೆ ಇದ್ ಮಾಡಮ್ಮ ನೋಡಿ, ಅದು ಒಳ್ಳೆ ಮರ ಮರ ಆಚೆ
ಹೌದು, ಮೊನ್ನೆ ಹೌದು
ಇಷ್ಟು ಒಳ್ಳೆ ಕಡಿತದಲ್ಲ
ನಾವು ಹೌದು ನೋಡಿ,
ನಾವು ವ್ಯವಸ್ಥೆ ಮಾಡ್ತೀವಿ.
ಹೌದು ಹೌದು
ಈಗ ಒಂಥರ ತಪ್ಪಲ್ವಾ?
ಅಂದ್ರೆ ಎಲ್ರಿಗೂ ಟೈಮ್ ಇಲ್ಲ ಸರ್, ಎಲ್ರಿಗೂ ಟೈಮ್ ಇಲ್ಲ.
ಹಾ, ಹೌದೌದು. ಯಾರಿಗೆ ನೋಡಿ ಇವ್ರು ಫೋನ್ ಮಾಡುವಾಗ ಏನ ಬೀಳದ್ ಬಿತ್ತ ಹಾಗಾಗಿ ನೋಡ್ರಿ, ತಿಳುವಳಿಕೆ ಇದ್ದವ್ರು ನೀವೇ ಈಗ ಮಾಡಿದ್ರೆ ಬೇರೆ ಯಾರು ಏನ್ ಮಾಡ್ಬೇಕು?
ಹೌದು
ಅಪಾಯಿಸುತ್ತಾರೆ ಗೆಲ್ಲು ತೆಗಿರಿ ಅಂತ ಹೇಳಿ ಮರ ಕಡೀಲಿಕ್ಕೆ ಹೇಳ್ತಾ ಇಲ್ಲ, ಗೆಲ್ಲು ತೆಗೀರಿ ಅಂತ ಹೇಳಿ.
ಅಪಾಯ ಕಡಿದ್ರೆ ಗೆಲ್ಲು ತೆಗಿಬಹುದು, ಮರ ಕಡಿಲಿಕ್ಕೆ ಯಾರಿಗೂ ಆಗುದಿಲ್ಲ ಅಷ್ಟೇ.
ಅಲ್ಲಲ್ಲ, ಆ ಸರ್ಕಲ್ ದೊಡ್ಡ ಮರ ನಮ್ಮ ಜಿರಾಫೆ ಮೇಲೆ ಬಂದಿತ್ತು. ನಾನೇ ಸ್ವತಃ ಬಂದು ಗೆಲ್ಲೊಂದು ತೆಗಿ ಮಾಡೋದು. ಒಂದು ಮಾಧ್ಯಮದ ನಮಗೆ ಹೇಳೋ ಪರಿಸ್ಥಿತಿ ಬಂತಲ್ಲ ರೀ. ಅಲ್ಲ, ನಿಮ್ಗೆ ತಿಳುವಳಿಕೆ ಇಲ್ಲ, ನಾವು ಊಟ ಮಾಡ್ತಿರಲ್ಲ ಹೊತ್ತಿಗೆ ನೋಡಿ, ನಾವು ರಸ್ತೆ ಬದಿಯಲ್ಲಿ ಬಿದ್ದಿದ್ದಂತ ಈಸಿಯಾಗಿ ಬೆಳೆದಿದ್ದಕ್ಕೆ
ಇಲ್ಲಿ ಭುಜಂಗ ಪಾರ್ಕಿಗೆ ಬೆಳಿಗ್ಗೆ ಮತ್ತೆ ಸಾಯಂಕಾಲ ವಾಕಿಂಗ್ ಬರ್ತಾ ಇದ್ದೇವೆ, ತುಂಬಾ ಜನ ಬರ್ತಾ ಇದ್ದಾರೆ. ಆದ್ರೆ ಇವತ್ತು ಕೆಲವು ಮರ ಬಿದ್ದಿತ್ತು, ಅದನ್ನು ಕಡಿತಾ ಇದ್ರು. ಇವತ್ತು ಒಳ್ಳೆ ಒಳ್ಳೆ ಮರಗಳಲ್ಲಿ ನೋಡಿ, ಇಲ್ಲಿ ಎಲ್ಲ ಮಾರಣ ಹೋಮ ಬೆಳಿಗ್ಗೆ ಮಾಡ್ತಾ ಇದ್ರು. ನಾನು ಕೇಳಿದೆ ಅವರಿಗೆ, ಇದು ಯಾಕೆ ಮರ ಕಡಿತೀರಂತ. ಇದು ನಮಗೆ ಮುನ್ಸಿಪಾಲಿಟಿಯದ್ದು ಆರ್ಡರ್ ಉಂಟು, ಅದಕ್ಕೆ ಕರೆಯುವುದು ಅಂತ ಇವರೇ ಕಡಿಯುವವರೇ ಹೇಳಿದ್ರು. ತಕ್ಷಣ ನಾನು ಉಂಟಲ್ಲ ನಿಲ್ಸಲಿಕ್ಕೆ ಹೇಳಿದ್ರೆ ಅದು ನಿಲ್ಲುವುದಿಲ್ಲ. ಅದಕ್ಕೆ ನಾನು ಪ್ರೆಸ್ ರಿಪೋರ್ಟರ್ಗಳಿಗೆ ಎಲ್ಲ ಫೋಟೋ ತೆಗೆದು ಕಳಿಸಿದೆ. ಈಗಾಗಲೇ ಪ್ರೆಸ್ ರಿಪೋರ್ಟರ್ಸ್ 2-3 ಜನ ಬಂದಿದ್ದಾರೆ. ಅವರೀಗ ಅವರನ್ನು ಎಲ್ಲಿ ಏನಿದು, ಯಾಕೆ ಕಡಿತಿದ್ದಾರೆ, ಯಾರು ಗಂಟೆಗೆ ಸ್ಪ್ರಿಂಕ್ಲರ್ ಚಾರ್ಜ್ ಮಾಡಿ ಎಲ್ಲ ನೀರು ಬಿಡ್ತಾ ಇದ್ದಾರೆ. ಜೋರ್ ಮಳೆ ಬರ್ತಾ ಉಂಟು, ಸೂರ್ಯನಿಗೆ ನಾವು ಟಾರ್ಚ್ ಲೈಟ್ ಹಿಡಿದ ಹಾಗೆ ಇಲ್ಲಿ ಏನ್ ನಡೀತಾ ಇದೆ, ಇಲ್ಲಿ ಯಾರಾದ್ರೂ ಸ್ವಲ್ಪ ಜ್ಞಾನವಂತರು ಇದ್ದಾರಾ ಇಲ್ವಾ ಅದು ಕೂಡ ಗೊತ್ತಿಲ್ಲ. ಉಡುಪಿ ಮುನ್ಸಿಪಾಲಿಟಿಯಲ್ಲಿ ಏನ್ ನಡೀತಾ ಇದೆ, ಯಾರಾದ್ರೂ ಇಲ್ಲಿ ಸೂಪರ್ವಿಷನ್ ಮಾಡ್ತಾ ಇದ್ದಾರಾ, ಏನಿಲ್ಲ. ದಿನಾ ಬೆಳಿಗ್ಗೆ 9 ಗಂಟೆಗೆ ಸ್ಪ್ರಿಂಕ್ಲರ್ ಚಾರ್ಜ್ ಮಾಡಿ ನೀರು ಬಿಡ್ತಾ ಇದ್ದಾರೆ. ಅದೇ ತರ ಇಲ್ಲಿ ಎಲ್ಲ ಇಲ್ಲಿ ಬಿದ್ದ ಎಲ್ಲ ತರಗೆಲೆ ಅದು ಎಲ್ಲ ಹೆಕ್ಕಿ ಹೊರಗೆ ಹಾಕ್ತಾ ಇದ್ದಾರೆ. ಇಲ್ಲಿ ಮರಗಳ ಅಡಿಯಲ್ಲಿ ಸ್ವಲ್ಪ ಕೂಡ ಮಣ್ಣಾಗುವುದಿಲ್ಲ, ಅದು ಮತ್ತೆ ಮೇಲೆ ಬಂದು ಮತ್ತೆ ಬೀಳ್ತದೆ. ಆ ತರ ಎಲ್ಲ ಮಾಡ್ತಾ ಇದ್ದಾರೆ. ಪ್ರೈವೇಟ್ನವರಿಗೆ ಕೊಡ್ತಾರೆ. ಈಗ ಎಷ್ಟು ಜನ ಇಲ್ಲಿ ಪ್ರಾಯದವರು ಅವರು ಇವರು ನೋಡಿ, ಇದು ವೇದಿಕೆ ನೋಡಿ, ನಾವು ಭುಜಂಗ ಪಾರ್ಕ್ ವೇದಿಕೆಗೆ ಪ್ರತಿ ಸರ್ತಿ ವರ್ಷ ಇಲ್ಲಿ ನಡೆಯುವ ನಾಟಕ ಅದಕ್ಕೆ ಎಲ್ಲ ಬಂದು ಇಲ್ಲಿ
ಪರ್ಮಿಷನ್ ನಮ್ಗೆ ಯಾರು ಕೊಟ್ಟಿಲ್ಲ.
ಮತ್ತೆ ಹೇಗೆ ಕಡ್ರಿ?
ಅವರು ಕಾಟ್ ಮರ ಕಡ್ರಿ ಅಂತ ಅಂದ್ರು.
ಯಾವ ಕಾಟ್ ಮರ?
ಬೇರೆ ಮರ ನಡು, ಒಳ್ಳೆ ಮರ ಅಂತ.
ಇದು ಭುಜಂಗ ಪಾರ್ಕ್ ನಗರಸಭೆ ಅಂತ ಗೊತ್ತಾರ?
ಹೌದು ಸರ.
ಮತ್ತೆ ಯಾರು ಹೇಳಿದ್ಯಾರು ನಿಮ್ಗೆ ಕಡಿಲಿಕ್ಕೆ? ಅಲ್ಲಿ ಹೇಳಿದ್ಯಾರು?
ನಮ್ಮ ದನಿಯವರು.
ಯಾರು ದನಿ?
ಸುರೇಶ್ ದನಿ ಅಂತ.
ಅವ್ರು ಏನವರು?
ಟೆಂಡರ್.
ಟೆಂಡರ್ ಆದ್ರೆ ಅವ್ರು ಎಲ್ಲಿಯವರು?
ಗೊತ್ತಿಲ್ಲ ನಮ್ಗೆ. ಇಲ್ಲೇ ಉಡುಪಿ.
ಅವರು ಯಾರೋ ಒಂದು ಪರ್ಮಿಷನ್ ಕೊಟ್ಟರು, ನಮ್ಮ ವಿತೌಟ್ ಪರ್ಮಿಷನ್ ಮಾಡಿದ್ದಕ್ಕೆ ನಾವು ಕಾನೂನು ಕ್ರಮ ಕೈಗೊಳ್ತೇವೆ ಮೇಲೆ. ಮತ್ತೆ ತಾವು ಹೇಳಿದಾಗೆ ನ್ಯೂಸೆನ್ಸ್ ಆಗದಿದ್ದಾಗೆ ಮುಂದೆ ಎಚ್ಚರಿಕೆ ವಹಿಸ್ತೀವಿ. ನಮ್ಮ ಸಿಬ್ಬಂದಿಗಳೇ ನೇಮಕ ಮಾಡಿ ಡೈಲಿ ಮತ್ತು ಬೆಳಿಗ್ಗೆ ಮತ್ತು ಸಂಜೆಯನ್ನ ವಾಚ್ ಮಾಡಿ ನೋಡ್ತೀವಿ. ಅದು ಯಾವುದು ಇನ್ನು ಮುಂದೆ ಈ ರೀತಿ ಆಗದಿದ್ದಾಗ ನಾವು ಮೇಲೆ ಉಸ್ತುವಾರಿ ನಾವೇ ಮಾಡ್ತೀವಿ.